Hey guys, welcome back to my channel. So ಇವಾಗ ಜಸ್ಟು ಫ್ರೆಶ್ ಅಪ್ ಆಗಿದ್ದೀನಿ. ಇವತ್ತು ವೈಕುಂಠ ಏಕಾದಶಿ, ಅದಕ್ಕೆ ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ ಜಸ್ಟ್ ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಹಾಕ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೂದಲನ್ನೆಲ್ಲ ಒಣಗಿಸ್ಕೋಬೇಕು, ಒಣಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಕೊತಿದ್ದೀನಿ. ಸೊ ಟೈಮ್ ಆಗಿದೆ ಸ್ವಲ್ಪ, ಬಟ್ ಸ್ಟಿಲ್ ಇವತ್ತು ತೆಗ್ದಿರುತ್ತೆ, ಪೂರ್ತಿ ಡೇ ಅಂತೂ ತೆಗ್ದಿರುತ್ತೆ ಅನಿಸುತ್ತೆ. ಸೊ ಇವತ್ತು ಟ್ಯೂಷನ್ ಬೇರೆ ಇಲ್ಲ, ಟ್ಯೂಷನ್ ರಜಾ ಕೊಟ್ಟಿದ್ದೀನಿ ಜನವರಿ 1 ತನಕ. ಸೊ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಹೋಗಿ ಬಂದಮೇಲೆ ಇವತ್ತು ನೈಟ್ ಮೂವಿಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ, ಮಾರ್ಕ್ ಮೂವಿಗೆ. ಸೊ ನೋಡೋಣ ಹೇಗೆ ಆಗುತ್ತೆ ಅಂತ. ನೈಟ್ ಶೋಗೆ ಹೋಗ್ತಿರೋದು 7:30 ಆ ಟೈಮ್ಗೆ. ಸೊ ಇವಾಗ ಫಸ್ಟು ಕೂದಲು ಒಣಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಸೊ ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಸೊ ತುಂಬಾ ಶ್ರೇಷ್ಠವಾದ ದಿನ ಅಂತ ಇವತ್ತು ಕನ್ಸಿಡರ್ ಮಾಡ್ತಾರೆ. ಎಲ್ಲರೂ ಹೋಗಿರ್ತೀರ ದೇವಸ್ಥಾನಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಂತಂದ್ರೂ ಭಕ್ತಿ ಅಂತೂ ಮನಸ್ಸಲ್ಲಿರುತ್ತೆ ಯಾವಾಗ್ಲೂ. ಸೊ ಟಿಫನ್ ಆಯಿತು ನಂದು ಕೂಡ, ಇಡ್ಲಿ ತಿಂದೆ, ಬೆಳಗ್ಗೆನೇ ಮಾಡಿದರು. ಸೊ ತಿಂದು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಬಂದೆ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಗೈಸ್, ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದೀನಿ. ಸೊ ಟೈಮು 12 ಆಗಿದೆ ಇವಾಗ. ಸೊ ಇವಾಗ ಹೋಗಿ ಬಂದುಬಿಡ್ತೀವಿ.
ಸೊ ವೈಕುಂಠ ಏಕಾದಶಿಗೆ ಇಲ್ಲಿ ಆ್ಯಕ್ಚುಲಿ ಒಂದಿಷ್ಟು ವರ್ಷಗಳು ಮಾಡ್ತಿರಲಿಲ್ಲ, ಬಟ್ ಇತ್ತೀಚೆಗಂತೂ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಬರೀ ಕೆಲವೊಂದು ದೇವಸ್ಥಾನಗಳಲ್ಲಿ ಮಾತ್ರ ಈ ಹಬ್ಬನ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಬಟ್ ಇವಾಗ ಇಲ್ಲಿ ಇದು ಆ್ಯಕ್ಚುಲಿ ಆಂಜನೇಯನ ದೇವಸ್ಥಾನ, ಬಟ್ ಆದರೆ ದೇವ್ರನ್ನ ಈ ಥರ ಸಪ್ರೇಟಾಗಿಯೇ ಒಂದು ಸ್ಟೇಜ್ ಹಾಕಿ ಈ ಥರ ಎಲ್ಲ ಅವತ್ತು ವೈಕುಂಠ ಏಕಾದಶಿ ದಿನ ನಿಲ್ಲಿಸಿದ್ರು. ಸೊ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನಾನು ಒಬ್ಬಳೇ ಹೋಗಿದ್ದೆ, ಬಟ್ ಅದೇನೋ ಒಂಥರ ಸ್ಯಾಟಿಸ್ಫೈ ಆಯಿತು ಮುಂದೆಯಿಂದ, ಅಷ್ಟು ಮುಂದೆಯಿಂದ. ಮತ್ತು ತುಂಬ ಹೊತ್ತು ಬಿಟ್ಟಿದ್ರು, ಆ ಥರ ಏನೋ ಅರ್ಜೆಂಟ್ ಎಲ್ಲ ಮಾಡಿರಲಿಲ್ಲ ಅವರು. ಆರಾಮಾಗಿ ದರ್ಶನ ಮಾಡಿಕೊಂಡು ಬಂದೆ. ಸೊ ನೋಡ್ತಾ ಇರ್ಬೋದು, ಫುಲ್ ರಶ್ ಇತ್ತು, ಜನ ಎಲ್ಲ ತುಂಬ ಇದ್ದರು. ಬಟ್ ಜನ ಇರೋದು ನೋಡಿ ನಾನು ಡೆಫಿನೆಟ್ಲಿ 2 ಅವರ್ಸ್ ಆದರೂ ಆಗುತ್ತೆ ಅಂದ್ಕೊಂಡೆ, ಬಟ್ ತುಂಬ ಬೇಗ ಮೂವ್ ಆಗ್ತಾಯಿತ್ತು. ಸೊ ಇಲ್ಲಿ ಕೂಡ ನೋಡ್ತಾ ಇರ್ಬೋದು ದೇವರು. ಸೊ ಎಲ್ಲರಿಗೂ ಅಷ್ಟೇ ತುಂಬ ಈಸಿಯಾಗಿ ದರ್ಶನ ಆಯಿತು ಅನ್ಬೋದು. ಯಾವುದೇ ಥರ ಏನು ಒಂಥರ ರಶ್ ರಶ್ ಆ ಥರ ಎಲ್ಲ ಏನೂ ಇರಲಿಲ್ಲ, ತುಂಬ ಚೆನ್ನಾಗಿ ಆಯಿತು. ಮತ್ತು ಹೊರಗಡೆ ಅದೆಲ್ಲ ಆಟ ಸಾಮಾನುಗಳಿತ್ತು, ನಮ್ಮ ಗುಂಡಂಗೊಂದು ತೊಗೊಂಡೆ.
ಸೊ ಗೈಸ್, ಮನೆಗೆ ಬಂದೆ. ಎಲ್ಲ ಪೂಜೆ ಆ್ಯಕ್ಚುಲಿ ತುಂಬಾ ಲೈನ್ ಇತ್ತು, ತುಂಬ ಕ್ಯೂ ಇತ್ತು. ನಾನು ಒಂದು 2 ಅವರ್ಸ್ ಆದರೂ ಆಗುತ್ತೆ ಅಂತ ಅಂದ್ಕೊಂಡೆ, ಬಟ್ 1 ಅವರಲ್ಲೇ ಆಯಿತು. ಬೇಗ ಬೇಗ ಕ್ಯೂ ಎಲ್ಲ ಮೂವ್ ಆಗ್ತಾಯಿತ್ತು. ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾನು ಒಬ್ಬಳೇ ಹೋಗಿದ್ದೆ. ಹೋಗಿ ಎಲ್ಲ ಮುಗಿಸ್ಕೊಂಡು ಹೊರಗೆ ಬರೋವಾಗ ಅಲ್ಲಿ ಅದೇ ಆಟ ಸಾಮಾನೆಲ್ಲ ಹಾಕಿರ್ತಾರೆ ಅಲ್ವಾ, ಸೊ ಆ ಥರ ಹಾಕಿದ್ರು. ನೋಡಿದೆ, ಒಂದು ವೀಲ್ ಥರ ಇತ್ತು ಅದು, ಚೆನ್ನಾಗಿದೆ ಅಂದ್ಕೊಂಡು ನಮ್ಮ ಗುಂಡಂಗೆ ತೊಗೊಂಡು ಬಂದೆ. ಸೊ ಆ ಮೊಬೈಲು, ಆಮೇಲೆ ಅದು ಬಬಲ್ಸು, ಮೊಬೈಲ್ ಇದೆಲ್ಲ ಅಲ್ಲಿತ್ತು. ಎಲ್ಲ ಅವನ ಹತ್ರ ಇದೆ ಅದೆಲ್ಲ. ಮತ್ತೆ ಮತ್ತೆ ಅದೇನು ತೊಗೊಳ್ಳೋದು ಅಂತ. ಇದೇನೋ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ಇಟ್ಕೊಂಡು ಓಡಿಸೋ ಥರ.
ಹೊರಗಡೆ ಹೋಗಿದ್ದೆ, ಕಾಲ್ ಬಂತು, ಕಟ್ಟಾಯಿತು. ಸೊ ಏನು ಹೇಳ್ತಾ ಇದ್ದೆ, ಅದೊಂದು ಗುಂಡಂಗೊಂದು ಆಟ ಸಾಮಾನು ತೊಗೊಂಡು ಮನೆಗೆ ಬಂದೆ. ತೋರಿಸ್ತೀನಿ ಅಷ್ಟೇ, ಆಟ ಆಡ್ತಿದ್ದಾನೆ ಅದ್ರ ಜೊತೆಗೆ. ಸೊ ಇವಾಗ ಏನಾದರೂ ತಿನ್ನಬೇಕು ಅಂತ ಅನಿಸ್ತಿತ್ತು. ಸೊ ಪಿಜ್ಜಾ ಆರ್ಡರ್ ಮಾಡಿದ್ವಿ, ಪಿಜ್ಜಾ ಮತ್ತು ಚಾಕೊಲವ ಕೇಕು. ಸೊ ಅದು ಬಂದಿದೆ. ತಿಂದುಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ವಿಡಿಯೋ ಎಡಿಟಿಂಗ್ಸ್ ಇದೆ, ಸೊ ಎಡಿಟ್ ಮಾಡಬೇಕು ಎಲ್ಲನೂ. ಹಾಗೆ ಸಾಯಂಕಾಲ ಮೂವಿಗೆ ಬೇರೆ ಹೋಗಬೇಕು. ಸೊ ಈ ಥರ ಇದೆ ಇವತ್ತಿನ ಡೇ. ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಪಿಜ್ಜಾ ತಂದಿದ್ದೀವಿ, ಯಾವುದೊಂದು ತೋರಿಸ್ತೀನಿ ಬನ್ನಿ.
ಪಿಜ್ಜಾ ತರಿಸಿದ್ರು ನಮ್ಮ ಮನೇಲಿ. ಸೊ ನೋಡ್ತಾ ಇರ್ಬೋದು, ಇದು paneer volcano. So last time ಕೂಡ ಹೋದಾಗ ನಾನ್ ವೆಜ್ ಟ್ರೈ ಮಾಡಿದ್ವಿ, ಇವತ್ತು ವೆಜ್ ಮಾಡಿದ್ವಿ.
ಅದ್ರಾಗ ಬಂದಿತ್ತು ನಗದು. ಈಗ ಕರೆಕ್ಟಾಗಿ ಮಾಡ್ಕೊ.
ಕರೆಕ್ಟಾಗಿ ಮಾಡು.
ಏಯ್, ಸೊಟ್ಟ ಸೊಟ್ಟ ಬರ್ತೇನೆ.
ಏ ಇದೆಲ್ಲ ಸೊಟ್ಟ ಸೊಟ್ಟ ಮಾಡ ಅಂತಿ, ನೀಟಾಗಿ ಮಾಡು. ಮಾಡು. ಅಯ್ಯ ಅಯ್ಯ, ಇದೆಲ್ಲ ಸೊಟ್ಟ ಆತು. ಅಯ್ಯೋ ಅಯ್ಯೋ ಅಯ್ಯೋ, ಉಲ್ಟಾ ಹೊಡೆ ಅಂತಿ ಪಾಪ.
1 2 3.
ಕುಂಡಿ ಕುಂಡಿ ಕುಂಡಿ.
ಹಿಂಗ್ ನಗ್ತತ
ಏ ಹಿಂಗೆ.
ಕುತ್ಕರೆಟ್ಟಿ
ನೆಟ್ ಕುತ್ಕ, ಅದ್ರ ದಿಂಬಿನ ಮ್ಯಾಗ ಕುತ್ಕೋಬೇಕು ಅವ, ಅಂದ್ರ ಚಲೋ ಆಕೈತಿ.
ಹಿಂದ್ ಹೋಗಕ್ಕೆ.
ಹ್ಮ್ ಹ್ಮ್
ಹ್ಮ್ ಹ್ಮ್
ಈಗ
ಹ್ಮ್.
ಹ್ಮ್ ನಗು.
ಹೆಂಗ್ ತಮ್ಮ?
ಅಯ್ಯ
ಅಯ್ಯ,
ಸೂಪರ್.
ಇದು.
ವಾ ವಾ.
ಸೊ ಇದು ಅವತ್ತೇ ನೈಟ್ ಮೂವಿಗೆ ಬಂದಿದ್ವಿ. ಸೊ ಇದು ನಮ್ಮ ಮನೆ ಹತ್ತಿರ ಇರುವಂಥ ಥಿಯೇಟರ್. ಮೂವಿಗೆ ಬಂದಿದ್ದು. ಆ್ಯಕ್ಚುಲಿ 45 ಮೂವಿಗೆ ಬಂದಿದ್ದು. ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಹೋಗಿದ್ದೆ, ಬಟ್ ಎಕ್ಸ್ಪೆಕ್ಟೇಷನ್ಸ್ನ ಮಾತ್ರ ಖಂಡಿತವಾಗ್ಲೂ ರೀಚ್ ಆಗಿಲ್ಲ ಅಂತ ನನಗನ್ನಿಸ್ತು. ಸೊ ಗೊತ್ತಿಲ್ಲ, ಕೆಲವೊಬ್ರಿಗೆ ಇಷ್ಟ ಆಯಿತು, ಬಟ್ ನನಗೆ ಪರ್ಸ್ನಲಿ ಅಷ್ಟು ಮೂವಿ ಇಷ್ಟ ಆಗಿಲ್ಲ. ಹೋಗಿದ್ದೀವಿ ಅಲ್ಲ ಅಂತ ನೋಡಿದ್ದು ಅಷ್ಟೇ, ಬಿಟ್ಟರೆ ಅಷ್ಟೊಂದಾಗಿ ನನಗೇನು ಇಷ್ಟ ಆಗಿಲ್ಲ. ಸೊ ಅದಾದಮೇಲೆ ಐಸ್ ಕ್ರೀಮ್ ತೊಗೊಳಕ್ಕೆ ಬಂದಿದ್ವಿ. ಸೊ ಇಲ್ಲಿ ನಮ್ಮ ಮನೆ ಹತ್ರ ಮಂಗಳೂರ್ದು ಒಂದು ಶಾಪ್ ಇದೆ. ಸೊ ಎಲ್ಲ ಆ ಸೈಡ್ದು ಹೇಗೆ ಮಾಡ್ತಾರೆ ಅದೆಲ್ಲ ಇಲ್ಲಿ ಸಿಗುತ್ತೆ. ಇಲ್ಲಿ ಐಸ್ ಕ್ರೀಮ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಒಂದೊಂದು ಸತಿ ಇಲ್ಲಿ ಟ್ರೈ ಮಾಡ್ತಾ ಇರ್ತೀವಿ. ಇವತ್ತು ಇಲ್ಲಿ ಐಸ್ ಕ್ರೀಮ್ ತೊಗೊಂಡ್ವಿ. ಸೊ ನೈಟ್ ನಾನ್ ವೆಜ್ ತರಿಸಿದ್ದು ಹೊರಗಡೆಯಿಂದ, ನ್ಯೂ ಇಯರ್ ಡೇ ಇದು, ನೆಕ್ಸ್ಟ್ ಡೇದು ಮಾಡಿದ್ದು. ಸೊ ನೋಡ್ಬೋದು.
ಆತು.
<laughs> ತಿನ್ನು. ಐಶ್ ಐಶ್ ಅದು.
ಕೆಲಸ ಮಾಡೋರು.
ಬೇಡ.
Hey guys, welcome back to my channel. So ಎಲ್ಲರಿಗೂ ಹೊಸ ವರ್ಷದ Hey guys, welcome back to my channel. So ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು new year, 1st of January. So ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ಆಗಿದೆ ಆಲ್ರೆಡಿ, 1:30 ಏನೋ ಆಗಿದೆ ಟೈಮು. ಬೆಳಗ್ಗೆ ಎಲ್ಲ ಮಾಡಿಲ್ಲ ಜಾಸ್ತಿ. ಬೆಳಗ್ಗೆ ಎದ್ದು ಹೇರ್ಗೆ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿದ್ದೆ, ತಲೆ ಸ್ನಾನ ಮಾಡೋಣ ಅಂತ. ಸೊ ತಲೆ ಸ್ನಾನ ಎಲ್ಲ ಮಾಡಿ ಬಂದು ಕೂದಲನ್ನ ಒಣಗಿಸ್ಕೊಂಡು ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಲೇಟಾಗೆ ಸ್ಟಾರ್ಟ್ ಮಾಡಿದೆ. ನೈಟ್ ಕೂಡ ಮಲಗಿದ್ದು ಲೇಟ್ ಆಯಿತು, ಎದ್ದಿದ್ದು ಲೇಟ್ ಆಯಿತು. ಸೊ ಎದ್ದಿದ್ದು ಆದರೂ ಬೇಗನೆ ಎದ್ದಿದ್ದೀನಿ ನಾನು, 8 ಗಂಟೆಗೆಲ್ಲ ಎದ್ದಿದ್ದೀನಿ. ಸೊ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ತಿಂಡಿ ಗಿಂಡಿ ಎಲ್ಲ ಆವಾಗಲೇ ತಿಂದು ಇವಾಗ ಊಟ ಮಾಡಬೇಕಿನ್ನು. ಸಾಯಂಕಾಲ ಇದು ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಿ ಎಲ್ಲರೂ ಇಸ್ಕಾನ್ಗೆ ಹೋಗೋಣ ಅಂತ. ಸೊ ಈವ್ನಿಂಗ್ ಇಸ್ಕಾನ್ಗೆ ಹೋಗ್ತಿದ್ದೀವಿ. ಬೆಳಗ್ಗೆನೇ ಹೋಗೋಣ ಅಂದ್ಕೊಂಡ್ವಿ, ಮತ್ತು ಟೈಮ್ ಆಗೋಗಿತ್ತು. ಎಲ್ಲ ರೆಡಿಯಾಗಿ ಹೋಗೋಷ್ಟರೊಳಗೆ ಇನ್ನೂ ಟೈಮ್ ಆಗುತ್ತೆ. ಸೊ ಈವ್ನಿಂಗೇ ಹೋಗೋಣ ಅಂತ ಇಸ್ಕಾನ್ಗೆ ಹೋಗ್ಬೇಕು ಇವತ್ತು. ಸೊ ಹೊಸ ವರ್ಷ ಬೇರೆ ಅಲ್ವಾ, ಸೊ ಅದಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಇವತ್ತಿಂದ ಟ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಒಂದು ವಾರ ರಜೆ ಕೊಟ್ಟಿದ್ದೆ. ಸೊ ಇವತ್ತಿಂದ ಮತ್ತೆ ರೆಸ್ಯೂಮ್ ಮಾಡಿ ಬರ್ತಾ ಇದ್ದಾರೆ ಮಕ್ಕಳು ಕೂಡ. ಸೊ ಅವ್ರು ಬರೋಷ್ಟರೊಳಗೆ ಸ್ವಲ್ಪ ಬೇಗ ಹೋಗಿ ಬರಬೇಕು. ನಮ್ಮಮ್ಮ ಬರ್ತಾ ಇಲ್ಲ, ಸ್ಕೂಲಿದೆ ಅವರಿಗೆ. ಸೊ ಅವರು ಕೆಲ್ಸಕ್ಕೆ ಹೋಗಿದ್ದಾರೆ. ನಮ್ಮಮ್ಮ ನಾನು ಬರೋ ತನಕ ನೋಡ್ಕೊತೀನಿ ಅಂತ ಅಂದರು. ಸೊ ಅದಕ್ಕೆ ಸಾಯಂಕಾಲನೇ ಹೋಗಿ ಬರೋಣ ಅಂತ ಫಿಕ್ಸ್ ಆದೆ. ಇನ್ನೇನು ಮತ್ತೆ ಸಾಯಂಕಾಲ ರೆಡಿ ಆಗೋದು. ಇವಾಗ ಹೇಗೂ ರೆಡಿಯಾಗಿ ಕೂತ್ಕೊಂಬೋಣ, ಇನ್ನು ವೀಡಿಯೋ ಎಡಿಟಿಂಗ್ ಬೇರೆ ಇದೆ, ಅದನ್ನೂ ಮಾಡಬೇಕಲ್ಲ, ಮತ್ತೆ ಟೈಮ್ ಆಗುತ್ತೆ ಅಂತ ಆ ಡ್ರೆಸ್ ಎಲ್ಲ ಹಾಕೇ ಕೂತಿದ್ದೀನಿ. ಆಮೇಲೆ ಸ್ವಲ್ಪ ರೆಡಿಯಾಗಿ ಹೋಗೋದು ಅಷ್ಟೇ. ಸೊ ಇದು ಇವತ್ತಿನ ಒಂದಿನ ಚರಿ. ನೈಟೇ ಕೇಕೆಲ್ಲ ಕಟ್ ಮಾಡಿದ್ವಿ, ವೀಡಿಯೋ ಇದೆ ಹಾಕಿರ್ತೀನಿ ಅದನ್ನು ಕೂಡ ಅಷ್ಟೇ. ಸೊ ನೋಡ್ಬೋದು ನೀವೆಲ್ಲ ಹೇಗೆ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಪಿಂಪಲ್ ನೋಡ್ಬೋದು ಇಲ್ಲಿ ಹೇಗಾಗಿದೆ ಅಂತ, ಫುಲ್ ರೆಡ್ ಆಗಿಬಿಟ್ಟಿದೆ ಅದು. ಇಲ್ಲೊಂದು ಇಲ್ಲೊಂದು ಪಿಂಪಲು. ನಾನು ಹಾಗೆ ಬಿಟ್ಟಿದ್ದೀನಿ, ಏನಾಗುತ್ತೆ ಆಗಲಿ ಅಂತ. ಸೊ ಇವಾಗ ಊಟ ಮಾಡಬೇಕು. ನಮ್ಮ ಮನೇಲಿ ಮಜ್ಜಿಗೆ ಸಾಂಬಾರು ಮಾಡಿದ್ದಾರೆ. ನೆನ್ನೆ ಎಲ್ಲ ಫುಲ್ ನಾನ್ ವೆಜ್ ತಿಂದಿದ್ವಿ. ಸೊ ಇವತ್ತು ಲೈಟಾಗಿ ತಿನ್ನೋಣ ಅಂತ ಮಜ್ಜಿಗೆ ಸಾಂಬಾರು ಮಾಡಿದ್ದಾರೆ. ಮಜ್ಜಿಗೆ ಸಾಂಬಾರನ್ನ ತಿಂದು ಊಟ ಮಾಡಿ ಸ್ವಲ್ಪ ರೆಡಿಯಾಗಿ ಎಡಿಟ್ ಮಾಡಿ ಟೆಂಪಲ್ಗೆ ಹೋಗಿ ಬರೋದು.
ಸೊ new year ದಿನ ನಾವು ಇಸ್ಕಾನ್ಗೆ ಹೋಗ್ತಾ ಇದ್ವಿ. ನಮ್ಮಮ್ಮ ಅಲ್ಲ, ನಾನು, ನಮ್ಮಜ್ಜಿ, ನಮ್ಮಕ್ಕ ಎಲ್ಲ. ಗುಂಡನ್ನು ಕರ್ಕೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು, ಬಟ್ ಅವನು ರೆಡಿ ಆಗ್ತಿದ್ದಂಗೆ ಮಲ್ಕೊಂಡ್ಬಿಟ್ಟ. ಸೊ ಮತ್ತೆ ನಿದ್ದೆ ಎಲ್ಲ ಡಿಸ್ಟರ್ಬ್ ಆಗುತ್ತೆ, ಸುಮ್ಮನೆ ಕಿರಿಕಿರಿ ಮಾಡ್ತಾರೆ ಅಂತ ಕರ್ಕೊಂಡು ಹೋಗಲಿಲ್ಲ ನಾವು. ಸೊ ಅವತ್ತು ನ್ಯೂ ಇಯರ್ ದಿನ ಇಸ್ಕಾನ್ಗೆ ಹೋಗಿದ್ದು ನನಗಂತೂ ತುಂಬಾ ಖುಷಿ ಇತ್ತು. ಯಾಕಂದರೆ ಕೃಷ್ಣನ್ ನೋಡಬೇಕು ಅಂತ ನನಗೂ ತುಂಬಾ ಆಸೆ ಇತ್ತು. ಅದು ಫಸ್ಟ್ ಡೇ ನೋಡಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ಸೊ ನೋಡ್ತಿರ್ಬೋದು, ರಶ್ ಇತ್ತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Until then, take care, bye.